ಅದ್ರೊಳಗೂ ನಮ್ಮ ಟೀಚರ್ಸು ಗುರುಗಳು ಬಂದ್ರೆ ಗುರುವಾರ ಆಗಿರಲಿ ರೀ, ಆಮೇಲೆ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳನ್ನು ಆ ಶಾಲೆಗೆ ಎಲ್ಲಿ ಆ ಶಾಲೆ ರಿಸಲ್ಟ್ ಸಬ್ಜೆಕ್ಟ್ ವೈಸ್ ಸ್ವಲ್ಪ ಕಡಿಮೆ ಐತಲ್ಲ ರೀ, ಅಲ್ಲಿನೂ ಕಳಿಸಿ ವಿಶೇಷ ತರಗತಿಗಳನ್ನು ಮಾಡ್ಸೀವಿ ರೀ.
ಒಂದು ನಾಲ್ಕು ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ವಿ.
ಅವರು ಹಾಂ ಆಮೇಲೆ ಸ್ಫೂರ್ತಿಯ ಬುತ್ತಿ ಅಂತ ಹೇಳಿ ಅವತ್ತು ತಮ್ಮ ಇಲ್ಲಿ ಇದ್ರೊಳಗೂ ಇಟ್ಟಿದ್ವಲ್ಲ ರೀ, ಅಲ್ಲೆಲ್ಲ ಕಲಿಕೆಯಲ್ಲಿ ನಿಧಾನಗತಿ ಇರುವಂಥ ಮಕ್ಕಳನ್ನ ಕರೆಸಿ ಅವ್ರಿಗೂ ಯಾವ ರೀತಿಯಾಗಿ ಪರೀಕ್ಷೆನ ಎದುರಿಸ್ಬೇಕು ಮತ್ತು ಪರೀಕ್ಷೆ ಪಾಸ್ ಮಾಡೋಕೆ ಏನು ಟ್ರಿಕ್ಸ್ ಅಂದ್ರೆ ಪಾಸಿಂಗ್ ಪ್ಯಾಕೇಜ್ ರೀ. ಆ ರೀತಿ ಅಷ್ಟು ಮಾಡಿದ್ರೂ ಪಾಸ್ ಆಗುವಷ್ಟು ಮಕ್ಕಳು ನಿಧಾನಗತಿ ಮಕ್ಳಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಅದನ್ನು ಮಾಡಿದ್ವಿ ರೀ. ಇವನ್ ಟೀಚರ್ಸ್ಗೂ ಸುರೇಶ್ ಕುಲಕರ್ಣಿ ಸರ್ ಅವರಿಂದ ಮೋಟಿವೇಶ್ನಲ್ ಸ್ಪೀಕರ್ ಅಲ್ಲ ಸರ್, ಅವ್ರನ್ನ ಕರೆಸಿ ಶಿಕ್ಷಕರಿಗೂ ಒತ್ತಡ ನಿರ್ವಹಣೆ ಯಾವ ರೀತಿಯಾಗಿ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ.
ಶಿಕ್ಷಕರಲ್ಲಿ ಒತ್ತಡ ನಿರ್ವಹಣೆ ಅಂತ ಹೇಳಿ ಉಪನ್ಯಾಸ ಮಾಡಿಸಿ ಹಾಂ ಧಾರವಾಡ ಸುರೇಶ್ ಕುಲಕರ್ಣಿ ಅವ್ರನ್ನ ಕರೆಸಿದ್ದೇವೆ ರೀ.
ಕುಲಕರ್ಣಿ ಒಂದು ನಿಮಿಷ ಒಂದು ನಿಮಿಷ ಐದುನೂರ ಇಪ್ಪತ್ತು ಜನ ಟೀಚರ್ಸ್ ರೀ.
ಐದುನೂರು ಇಪ್ಪತ್ತು ಜನ ಶಿಕ್ಷಕರು.
ಅವ್ರಕ್ಕಿಂತ ಅವರು ಮತ್ತು ಪ್ಲಸ್ ಹೆಚ್ಚಿಗೆ ಅಲ್ಲಿದ್ದಂಥ ಇವ್ರ ಸಂಘದವ್ರು ಅವ್ರನ್ನ ಎಲ್ಲರನ್ನೂ ಸೇರ್ಕೊಂಡಿದ್ದರು ರೀ. ಬಟ್ ಅಲ್ಲೇ ನಾವು ಎಲ್ಲ ಶಿಕ್ಷಕರುಗಳಿಗೆ ಅವರು ಒತ್ತಡದಿಂದ ಕೆಲಸ ಮಾಡೋದು ಬೇಡ, ಈಗ ಪರೀಕ್ಷೆ ಅಂದ್ರೆ ಒಂದು ಹಬ್ಬ ಅಂಥೇಳಿ ನಾವೆಲ್ಲರೂ ಹೇಳ್ತೀವಿ ರೀ. ಅದ್ರ ಹಬ್ಬ ಅಂದ್ರೆ ಅದಕ್ಕೆ ಮುಂಚೆ ತಯಾರಿ ಇರ್ಬೇಕಲ್ಲ ಸರ್. ಆ ತಯಾರಿಗಾಗಿ ನಾವು ಜೂನಿಂದನೇ ಪ್ರಾರಂಭದಿಂದನೇ ಎಲ್ಲ ಶಾಲೆಗಳಲ್ಲಿಯೂ ನಿರಂತರವಾಗಿ ಕಾರ್ಯಕ್ರಮಗಳು ನಡ್ದಾವೆ ರೀ. ಮತ್ತು ಕ್ವಶನ್ ಪೇಪರ್ ನಾಲ್ಕು ಬೋರ್ಡಿಂದ ಬಂದಂಥ ಕ್ವಶನ್ ಪೇಪರ್ಗಳನ್ನ ಬಿಡಿಸೋದಾಗಲಿ ರೀ, ಆಮೇಲೆ ಪರೀಕ್ಷೆಗಳನ್ನು ಹಾಂ ಮಾದರಿ ಪ್ರಶ್ನೆ ಪತ್ರಿಕೆಗಳು ಸರ್ ಅವನ್ನೂ ಬಿಡ್ಸಕ್ಕೆ ಹಚ್ಚೀವಿ ರೀ.
ಅದೇ ಮಾದರಿ ಪ್ರಶಸ್ತಿ.
ಪ್ರತಿ ಹಂತದೊಳಗೆ ಸಬ್ಜೆಕ್ಟ್ ವೈಸೂ ಮಕ್ಕಳೊಳಗೆ ಯಾವುದೇ ಹೆದರಿಕೆ ಇರ್ಲಾರ್ದಂಗೆ ಮಕ್ಕಳು ಪರೀಕ್ಷೆ ಎದುರಿಸ್ಲಿ ಅಂಥೇಳಿ ಹೋಮ್ ಕಾಸ್ಟಿಂಗ್ ಇರುತ್ತೆ ರೀ. ಇದ್ರೂ ಈಗೆಲ್ಲ ಮಕ್ಕಳು ತಯಾರಾಗಿರೋದ್ರಿಂದ ಯಾವುದೇ ಹೆದರಿಕೆ ಇರ್ಲಾರ್ದಂಗೆ ಅವ್ರ ಮೇಲೆ ಪ್ರೆಷರ್ ಹಾಕೋದು ಬೇಡ, ಏನು ಬೇಡ, ಆರಾಮಾಗಿ ಪರೀಕ್ಷೆಯನ್ನು ಬರೀಲಿ ಅಂತ ಅನ್ನುವಂಥದ್ದು ನಮ್ಮ ಉದ್ದೇಶ ಸರ್. ಅದಕ್ಕೆಲ್ಲರೂ ತಾವು ತಾವು ಕೂಡ ಸಹಕಾರ ಕೊಡ್ತಾ ಬಂದೀರಿ. ಹೋದ ಸರಿನೂ ನೋಡೀವಿ, ಈ ಸರಿನೂ ಮಾಡುವಂಥ ಕೆಲಸಗಳನ್ನು ಗಮನಿಸಿರಿ. ಹಾಗಾಗಿ ಆ ಆಧಾರದ ಮೇಲೆ ನಮ್ಮ ಮಕ್ಕಳ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅಂತ ಅನ್ನುವಂತಹ ಆಶೆ ಐತೆ ಸರ್, ಭರವಸೆ ಐತೆ ಸರ್ ಈ ಸರಿನೂ. ನಿಮ್ಮ ಆಮೇಲೆ ಯಾವ್ದು ರೇ ಆಫ್ ಹೋಪ್ ಮತ್ತು ಗಣಿತದವ್ರು ಮಾಡ್ಯಾರ ರೀ ಮಲ್ಟಿಪ್ಲಯರ್ ಅಂತ ಹೇಳಿ. ಅದ್ರೊಳಗೂ ಹೆಂಗೆ ಮಾಡ್ಯಾರ ಅಂದ್ರೆ ಹೈಯೆಸ್ಟ್ ಪರ್ಫಾರ್ಮ್ ಮಾಡೋರಿಗೆ ಮಕ್ಳಿಗೆ ಬೇರೆನ ಪಾಸಿಂಗ್ ಪ್ಯಾಕೇಜ್ ರೀ, ಕಡಿಮೆ ನಿಧಾನಗತಿ ಉಳ್ಳಂಥ ಮಕ್ಕಳಿಗೆ ಅದು ಒಂದು ಪಾಸಿಂಗ್ ಪ್ಯಾಕೇಜ್, ಅದು ಸ್ಕೋರಿಂಗ್ ಪ್ಯಾಕೇಜ್ ಹೈಯೆಸ್ಟ್ ಮಾಡೋರಿ ಸರ್. ನಿಧಾನಗತಿ ಮಕ್ಕಳಿಗೆ ಪಾಸಿಂಗ್ ಪ್ಯಾಕೇಜ್ ಮಾಡಿವ್ರಿ. ಅದನ್ನು ಅಷ್ಟೇ ಪ್ರಾಕ್ಟೀಸ್ ಮಾಡಿಸಿದ್ರು ಸಾಕು, ಅವ್ರಿಗೆ ಒತ್ತಡ ಆಗೋದು ಬೇಡ ಮಕ್ಕಳಿಗೆ ಅಂತ ಹೇಳಿರಿ. ಅದನ್ನು ನಮ್ಮೆಲ್ಲ ತಂಡ ನಮ್ಮ ವಿಷಯ ಸಮೂಹಗಳು ನಿರಂತರವಾಗಿಯೂ ನಡೆದು ರೀ. ಪ್ರತಿ ಶನಿವಾರ ವಿಷಯ ಸಮೂಹಗಳು ನಡೀತಿದ್ವು. ಎಲ್ಲ ಶಿಕ್ಷಕರು ಬಂದು ಅಲ್ಲಿ ಆ ವಿಷಯ ಸಮೂಹದಲ್ಲಿ ಪಾಲ್ಗೊಂಡು ನಮ್ಮ ಮಕ್ಕಳಿಗೆ ಏನು ಬೇಕಾಗೈತಿ, ಶಿಕ್ಷಕರಿಗೆ ಯಾವ ರೀತಿಯಾದಂಥ ಮಾರ್ಗದರ್ಶನ ಬೇಕಾಗೈತಿ, ಆ ಎಲ್ಲ ಕುರಿತು ಸಮಗ್ರವಾಗಿ ಇಲ್ಲಿ ಪ್ರತಿ ತಿಂಗಳೂ ಪ್ರತಿ ಶನಿವಾರನೂ ಇರತ್ತಿದ್ದು ರೀ. ಆ ವಿಷಯ ಸಮೂಹಗಳು ಭಾಳ ಪರಿಣಾಮಕಾರಿಯಾಗಿ ನಡ್ದಾವೆ ಸರ. ಅಲ್ಲಿ ಮಕ್ಕಳಿಗೆ ಯಾವ ರೀತಿಯಾಗಿ ಕೊಡಬೇಕು ಸಾಹಿತ್ಯವನ್ನು ಅಂತ ಹೇಳಿ ಸಾಹಿತ್ಯ ಮಾಡಿಕೊಂಡು ದೇ ದಾನಿಗಳಿಂದ ತಗೊಂಡು ಶಿಕ್ಷಕರ ಕೂಡಿಸಿ ಅದನ್ನು ಕೂಡ ಪ್ರಿಂಟ್ ಮಾಡಿ ಪ್ರತಿ ಶಾಲೆಗೂ ತಲುಪ್ಯಾವ್ರಿ. ಆಮೇಲೆ ಮಕ್ಕಳು ಅಲ್ಲಿ ಅದನ್ನು ಪ್ರಾಕ್ಟೀಸನ್ನು ಮಾಡ್ಯಾರ್ರಿ. ಆಮೇಲೆ ಜಿಲ್ಲಾ ಹಂತದಿಂದ ಮತ್ತು ಕಮಿಷನರ್ ಅವರ ಹಂತದಿಂದನೂ ರೀ ನೋಡಲ್ ಆಫೀಸರ್ಗಳಂತ ಮಾಡಿದ್ದಾರೆ ಸರ್. ಎಲ್ಲೇ ಹೋದ ಸರಿ ಕಡಿಮೆ ಪರ್ಸೆಂಟೇಜ್ ಆಗಿತ್ತು, ಅಲ್ಲಿ ನೋಡಲ್ ಆಫೀಸರ್ಸು ನಿರಂತರವಾಗಿ ಭೇಟಿ, ಮಾರ್ಗದರ್ಶನ ಅದೆಲ್ಲನೂ ಕೂಡ ನಡೆದೈತೆ ರೀ. ನಮಗೂ ನನಗೆ ನಾಲ್ಕು ಶಾಲೆಗಳನ್ನು ಕೊಟ್ಟಿದ್ದರು. ನಾನು ನಾವು ಪ್ರತಿ ದಿನ ಹೋಗೋದು ಮತ್ತು ಮಕ್ಕಳಿಗೆ ಯಾವ ರೀತಿಯಾಗಿ ಕಲಿಕೆ ಹಿಂದುಳಿದವು ಮತ್ತು ಹೈಯೆಸ್ಟ್ ಮಾಡವು, ಮಿಡ್ಲ್ ಅದಾವು ಅಂಥವ್ರನ್ನೆಲ್ಲ ಗುರುತಿಸಿ ಮತ್ತು ಪರೀಕ್ಷೆಗಳನ್ನು ಮಾಡಿದಾಗ ಒಂದೇ ವಿಷಯದೊಳಗೆ ಯಾರು ಫೇಲ್ ಆಗ್ಯಾರಲ್ಲ ಸರ್ ಮಕ್ಕಳು, ಅಷ್ಟು ಮಕ್ಕಳು ಒಂದು ಎಂಟುನೂರ ಇಪ್ಪತ್ತ್ಮೂರು ತನಕ. ಈಗ ಮೊನ್ನೆ ಎರಡು ಪರೀಕ್ಷೆಗಳು ನಡೆದವು ರೀ. ರಾಜ್ಯ ಹಂತದಿಂದ ಒಂದು ಪೂರ್ವಭಾವಿ ಪರೀಕ್ಷೆ ನಡೀತು, ಜಿಲ್ಲಾ ಹಂತದಿಂದನೂ ಒಂದು ಪೂರ್ವಭಾವಿ ಪರೀಕ್ಷೆ ನಡೀತು ರೀ. ಅವಾಗ ಒಂದೇ ಒಂದು ಐದು ಪರೀಕ್ಷೆಗಳನ್ನು ಐದು ಸಬ್ಜೆಕ್ಟ್ಗಳಲ್ಲಿ ಪಾಸಾಗಿ ಒಂದೇ ಫೇಲ್ ಆಗಿತ್ತಂದ್ರೆ ಅಂಥ ಮಗುವಿಗೆ ಅದು ಒಂದು ಸಬ್ಜೆಕ್ಟ್ ಪಾಸ್ ಮಾಡೋಕೆ ಏನಾರ ಒಂದು ಸಪೋರ್ಟ್ ಕೊಟ್ರೆ ಅದು ಪಾಸಾಗೋ ಹಂತದೊಳಗೆ ಬರ್ತೈತಿ. ಹಂಗೆ ಗುರುತಿಸಿ ಎಲ್ಲ ಮುಖ್ಯೋಪಾಧ್ಯಾಯರ ಸಭೆಗಳನ್ನು ಕರೆದು ಅವ್ರಿಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡಿ ಎಲ್ಲ ಶಾಲಾ ಹಂತದೊಳಗೂ ಭಾಳ ಚೆನ್ನಾಗಿ ಕೆಲಸ ಆಗೈತಿ ಸರ್. ಈಗ ನಾವು ಪರೀಕ್ಷಾ ಹಂತಕ್ಕೆ ಬಂದೀವಿ. ಮಕ್ಕಳು ಯಾವುದೇ ಒತ್ತಡ ಇರ್ಲಾರ್ದಂಗೆ ಭಯರಹಿತ ಪರೀಕ್ಷೆಗಳನ್ನು ಆಗಲಿ ಅಂಥೇಳಿ ಈ ಒಂದು ಇದಕ್ಕೆ ನಾವೆಲ್ಲರೂ ಇವ ಇವತ್ತಿಲ್ಲಿ ಮಾತಾಡ್ತಾ ಇದ್ದೀವಿ ಸರ್. ತಮ್ಗೆ ತಿಳಿಸಿರುವಂಗೆ ಈಗಾಗಲೇ ಹದಿನಾಲ್ಕು ಪರೀಕ್ಷಾ ಕೇಂದ್ರಗಳು ನಮ್ಮ ತಾಲೂಕಿನಲ್ಲಿ ಅದಾವೆ ಸರ್. ಅದ್ರೊಳಗೆ ಸರ್ಕಾರಿ ಫಸ್ಟ್ ಆ್ಯಕ್ಚುಲಿ ತಮ್ಗೆಲ್ಲರಿಗೂ ಸ್ವಾಗತ ಕೋರ್ತೀನಿ. ಅವರು ಸ್ವಾಗತ ಕೋರುವಂಥ ನಮ್ಮ ನೋಡಲ್ ಆಫೀಸರು, ಪರೀಕ್ಷಾ ನೋಡಲ್ ಆಫೀಸರು ಮತ್ತು S S L C improvement nodal officer ಮತ್ತು ಎಸ್ ಎಲ್ ಸಿ ಪರೀಕ್ಷಾ ಇದ್ರೊಳಗೆ ನಿರ್ವಹಿಸುವಂಥವ್ರು ಒಟ್ಟು ಒಂದು ಮೂರು ಜನನೂ ನಿರಂತರವಾಗಿ ಅವರು ಕೆಲಸ ಮಾಡಿ ಈ ಒಂದು ಮಾಹಿತಿಯನ್ನು ಕೊಡೋದಾಗಿರ್ಬೋದು, ಶಾಲೆಗಳಿಗೆ ತಲುಪಿಸೋದಾಗಿರ್ಬೋದು, ಮತ್ತು ಪರೀಕ್ಷಾ ಕೇಂದ್ರಗಳನ್ನು ಮೂರು ಮೂರು ಜನರನ್ನ ವಿಸಿಟ್ ಮಾಡಿಸಿ ತ್ರಿಸದಸ್ಯ ಸಮಿತಿನೂ ವಿಸಿಟ್ ಮಾಡಿ ಅಲ್ಲೆಲ್ಲ ಭೌತಿಕ ಫೆಸಿಲಿಟಿಗಳು ಏನೇನು ಅದಾವೆ ಏನಿಲ್ಲ, ಸಿ ಸಿ ಕ್ಯಾಮ್ರಾಗಳು ಪ್ರತಿಯೊಂದು ಕೊಠಡಿಗಳು ಇರುವಂಗೆ ಅದನ್ನೆಲ್ಲ ಮಾಡ್ಯಾರ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪ್ರೆಸ್ ಮೀಟ್ಗೆ ತಮ್ಮೆಲ್ಲರನ್ನೂ ಅತ್ಯಂತ ಗೌರವಯುತವಾಗಿ ಸ್ವಾಗತಿಸ್ತಾ, ನಮ್ಮ ಒಂದು ಪರೀಕ್ಷಾ ಕೇಂದ್ರಗಳು ಈಗಾಗಲೇ ಹೇಳಿರುವಂಗೆ ಹದಿನಾಲ್ಕರಲ್ಲಿ ನಾಲ್ಕು ಸರ್ಕಾರಿ ಶಾಲೆಗಳು ಅದಾವೆ ಸರ್ ಕೇಂದ್ರಗಳಲ್ಲಿ. ಆಮೇಲೆ ಅನುದಾನಿತ ಹತ್ತು ಕೇಂದ್ರಗಳು, ಒಟ್ಟು ಹದಿನಾಲ್ಕು ಸೆಂಟರ್ಸ್ ಅದಾವೆ ರೀ. ಮಾರ್ಚ್ ಇಪ್ಪತ್ತ ಒಂದರಿಂದ ಇಪ್ಪತ್ತೊಂದರಿಂದ ನಾಲ್ಕನೇ ಏಪ್ರಿಲ್ ತನಕನೂ ಪರೀಕ್ಷೆಗಳು ನಡೀತಾವೆ ರೀ. ಇಪ್ಪತ್ತೊಂದನೇ ತಾರೀಕಿಗೆ ಪ್ರಥಮ ಭಾಷೆ ನಡೆಯುತ್ತೆ ಸರ್, ಇಪ್ಪತ್ನಾಲ್ಕಕ್ಕೆ ಗಣಿತ, ಇಪ್ಪತ್ತಾರಕ್ಕೆ ದ್ವಿತೀಯ ಭಾಷೆ, ಇಪ್ಪತ್ತೊಂಬತ್ತಕ್ಕೆ ಸಮಾಜ ವಿಜ್ಞಾನ, ಎರಡನೇ ಏಪ್ರಿಲ್ಗೆ ವಿಜ್ಞಾನ ಸರ್, ನಾಲ್ಕು ನಾಲ್ಕು ಹಿಂದಿ ಅವತ್ತು ನಡೆಯುವಂಥ ಈ ವಿಷಯಗಳು ರೀ. ಆಮೇಲೆ ಇಲ್ಲಿ ಶಾಲೆಗಳು ಒಟ್ಟು ಎಂಬತ್ತೈದು ಶಾಲೆಗಳು ನೋಂದಣಿ ಆಗ್ಯಾವ ರೀ. ಅದರಲ್ಲಿ ಸರ್ಕಾರಿ ಮೂವತ್ತೊಂಬತ್ತು ಶಾಲೆಗಳು, ಅನುದಾನಿತ ಇಪ್ಪತ್ತೈದು ಶಾಲೆಗಳು ರೀ, ಅನುದಾನ ರಹಿತ ಇಪ್ಪತ್ತೊಂದು ಶಾಲೆಗಳು, ಹೀಗೆ ಒಟ್ಟು ಎಂಬತ್ತೈದು ಶಾಲೆಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ನೋಂದಣಿ, ಇದು ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕೆ ನೋಂದಣಿ ಆಗಿರುವಂಥದ್ದು ರೀ. ಈ ಸರಿನೂ ಮೂರು ಪರೀಕ್ಷೆಗಳಿರೋದ್ರಿಂದ ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರನ್ನ ಕೊಡ್ತಾರೆ ರೀ. ಯಾವುದಾದ್ರೂ ಅನಾರೋಗ್ಯಕ್ಕೆ ಮಗು ಸರಿಯಾಗಿ ಮಾಡದೇ ಇದ್ದಾಗ ಅಥವಾ ನಂದು ರಿಸಲ್ಟ್ ಇವು ಕಡಿಮೆ ಆಗೈತಿ, ನಾನು ಇಂಪ್ರೂವ್ ಮಾಡ್ಬೇಕಂತಾಗಲಿ, ಹಂಗೆ ಮೂರು ಚಾನ್ಸ್ಗಳನ್ನು ಕೂಡ ಈ ವರ್ಷವೂ ಕೊಡಲಾಗಿದೆ. ಇಲ್ಲಿ ಒಟ್ಟು ನಮ್ಮಲ್ಲಿ ಎರಡು ಐದು ಸಾವಿರದ ಮೂರುನೂರ ಮೂವತ್ತೇಳು ಮಕ್ಕಳು ಈ ವರ್ಷ ಪರೀಕ್ಷೆಯನ್ನು ಬರಿತಾ ಇದ್ದಾರೆ ಸರ್. ಎರಡು ನೂರ ಮೂವತ್ತೊಂಬತ್ತು ಕೊಠಡಿಗಳದಾವೆ. ಆಮೇಲೆ ಹೆಚ್ಚುವರಿಯಾಗಿ ಹದಿನಾಲ್ಕು ಕೊಠಡಿಗಳನ್ನು ಕೂಡ ಅಲ್ಲಿ ಮಾಡಿಕೊಳ್ಳಲಾಗಿದೆ. ಪ್ರತಿಯೊಂದು ಪರೀಕ್ಷಾ ಕೇಂದ್ರಗಳಿಗೆ ಒಬ್ಬರು ಒಬ್ಬರಂತೆ ಮುಖ್ಯ ಅಧೀಕ್ಷಕರನ್ನು ನೇಮಕ ಮಾಡಲಾಗಿದೆ. ಒಟ್ಟು ಹದಿನಾಲ್ಕು ಮುಖ್ಯ ಅಧೀಕ್ಷಕರು, ಹಾಗೆ ಉಪ ಮುಖ್ಯ ಅಧೀಕ್ಷಕರು ಏಳು ಜನ, ಕಸ್ಟೋಡಿಯನ್ನು ಅಂದ್ರೆ ಪ್ರಶ್ನೆ ಪತ್ರಿಕೆಯ ಇದನ್ನು ಮಾಡ್ಕೊಳ್ಳೋರು, ನಿರ್ವಹಣೆ ಮಾಡೋರು ಹದಿನಾಲ್ಕು ಜನ, ಮಾರ್ಗಾಧಿಕಾರಿಗಳು ಆರು ಮಾರ್ಗಗಳನ್ನಾಗಿ ಮಾಡಿ ಪ್ರಶ್ನೆ ಪತ್ರಿಕೆಗಳನ್ನು ತಲುಪಿಸುವಂಥ ವ್ಯವಸ್ಥೆಗಾಗಿ ಆರು ಆರು ಮಾರ್ಗಾಧಿಕಾರಿಗಳನ್ನು ಮಾಡಲಾಗಿದೆ ಸರ್. ಆಮೇಲೆ ಮೊಬೈಲ್ ಸ್ವಾಧೀನಾಧಿಕಾರಿಗಳು ಅಂದ್ರೆ ಚೀಫ್ ಅವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಮೊಬೈಲ್ ಒಯ್ಲಿಕ್ಕೆ ಅವಕಾಶ ಇಲ್ಲದೇ ಇರೋದ್ರಿಂದ ಆ ಮೊಬೈಲ್ ಯಾರೇ ಹೋಗಲಿ ಮೊಬೈಲ್ನ ತಮ್ಮ ಹತ್ರ ಸ್ವಾಧೀನ ಮಾಡ್ಕೊಂಡು ತಮ್ಮ ಹತ್ರ ಇಟ್ಕೊಳ್ಳಿಕ್ಕೆ ಹದಿನಾಲ್ಕು ಜನ
ನಮ್ಮ ನಾವು ನಾವು ಬರಬಾರ್ದು ಅಂದಂಗೆ ಮೊಬೈಲ್
ಸ್ವಾಧೀನ ಪಡಿಸ್ಕೊಳ್ಳಲಾಗಿದೆ ಸರ್. ಅಂದ್ರೆ ತಾವು ಬೇಕೆ ಹೊರಗೆ ನಿಂತು ಮಕ್ಕಳನ್ನ ಮಾತಾಡಿಸಿ ಅವರಿಗೆ ವಿಶ್ ಮಾಡ್ರಿ ಸರ್, ಒಳ್ಳೇದಾಗಲಿ ಅಂತ ತಮ್ಮ ಸಹಕಾರ.
ಈಗ ಅವ್ರು ಅಗದಿ ನಕ್ಕೋತ ಹೇಳ್ಬಿಟ್ರಲ್ಲ, ಅದ್ರ ಮ್ಯಾಗ ಅರ್ಥ ಮಾಡ್ಕೋಬೇಕು. ನಾವು ಬರೋಕೆ ಅವಕಾಶ ಇಲ್ಲ ಅಂತಂದಿಲ್ಲ.
ಹೇಳಿ ಬಿಡು.
ಆ ಪರೀಕ್ಷೆಗೆ ಸಂಬಂಧಿಸಿದಂಥವ್ರು ಮಾತ್ರ ಅಲ್ಲಿ ಒಳಗಡೆ ಹೋಗಕ್ಕೆ ಅವಕಾಶ ಇರೋದ್ರಿಂದ
ಒನ್ ಫಾರ್ಟಿ ಫೋರ್ ಏನು ರೀ ಮೇಡಮ್ ಇದು ಸಿ ನಿಷೇಧ.
ನಿಷೇಧ.
ಎರಡು ನೂರು ಮೀಟರ್ ತನಕ ಅಲ್ಲಿ ಯಾರೂ ಒಳಗಡೆ ಪ್ರವೇಶ ಮಾಡುವಂಗಿಲ್ಲ ಸರ್.
Two hundred metre two hundred metre
ಆಮೇಲೆ ಜೆರಾಕ್ಸ್ ಸೆಂಟರ್ಗಳಿರಬಾರ್ದು, ಯಾವುದೇ ಇದು ನಡಿಲ್ಲ, ಬೇರೆಯವರ ಪ್ರವೇಶ ಎಲ್ಲ ನಿಷೇಧ ಆಗಿರ್ತೈತೆ. ಅಂದ್ರೆ ಆ ಪರೀಕ್ಷೆ ಒಳಗೆ ಯಾರು ಸಂಬಂಧಿಸಿದವ ಅದಾರ ಅವರಷ್ಟೇ ಅಲ್ಲಿ ಇರುವಂಥ ವ್ಯವಸ್ಥೆ ಸರ್.
ಒನ್ ಫಾರ್ಟಿ ಫೋರ್ ಇದ್ರಾಗೂ ಐತೆ ಏನು ಎರಡು ನೂರು ಮೀಟ್ರ್ ಒಳಗೆ?
ಹೌದು ಸರ್, ಎರಡು ನೂರು ಮೀಟ್ರ್ ಒಳಗೆ.
ಶಾಲೆ ಶಾಲೆ ಪ್ರೌಢಶಾಲೆ.
ಅದಕ್ಕೆ ದಯವಿಟ್ಟು ತಮ್ಮ ಸಹಕಾರ, ಯಾಕಂದ್ರೆ ನಮ್ಮನ್ನ ಹೋಗಕ್ಕೆ ಬಿಡಂಗಿಲ್ಲ ಅನ್ರಿ ಅಂತ ಅನ್ ಬಿಡಂಗಿಲ್ಲ.